ದೋಸ್ತ, ಇವತ್ ಫ್ರೆಂಡ್ಶಿಪ್ ಡೇ, ಏನು ಸ್ಪೆಷಲ್?
ಏನ್ ಮಾಡೋಣ?
ಎಲ್ಲಾರ ಹೊರಗೆ ಹೋಗು ನಡಿ.
ಹೋಟೆಲ್ಗೆ ಹೋಗೋಣ?
ಹಾ.
ಮಗ, ಏನ್ ತಿಂತಿ?
ನಿನಗೇನಿಷ್ಟ ಅದನ್ನ ತಿಂತೇನೆ.
ಇರ್ಲಿ, ಹೇಳ, ನಿನಗೆ ಏನ್ ಬೇಕು ಹೇಳ, ಆರ್ಡರ್ ಮಾಡ್ತೇನೆ.
ನಿನ್ಗೇನಿಷ್ಟ ಅದನ್ನ ತಿಂತೇನೆ.
ಏನ್ ತಿಂತೀನ? ತಿಂತಿ?
ಇಲ್ಲ, ನಾಯಿ ತಿನ್ನೋದು ನಾ ತಿನ್ನಲ್ಲ.
ಮತ್ತೇನ್ ತಿಂತಿಲೆ?
ನಿನ್ಗೇನಿಷ್ಟ ಅದನ್ನ ತಿಂತೇನೆ.
ಮಗ, ಬಿರಿಯಾನಿ ತಿಂತಿ?
ಇಲ್ಲ, ಶ್ರಾವಣ ಸ್ಟಾರ್ಟ್ ಆಗೈತೆ, ತಿನ್ನಲ್ಲ.
ಹೋಲಿ, ಎಗ್ ರೈಸ್ ತಿಂತಿ?
ಇಲ್ಲ, ತತ್ತಿ ಆಗಿ ಬರಲ್ಲ.
ಗಿರ್ಮಿಟರ್ ತಿಂತೀಯ ಮತ್ತ?
ಇಲ್ಲ, ಹೊಟ್ಟೆ ಕೆಟ್ಟೈತಿ.
ಮತ್ತೇನ್ ತಿಂತಿಲೆ?
ನಿನ್ಗೇನಿಷ್ಟ ಅದನ್ನ ತಿಂತೇನೆ.